ಮುಜರಾಯಿ ದೇವಾಲಯದ ಅಭಿವೃದ್ಧಿಯ ನೆಪ ಕಾರ್ಖಾನೆ ಮಾಲೀಕರು ಮತ್ತು ಉದ್ಯಮಿಗಳಿಂದ ಲಕ್ಷಾಂತರ ಹಣ ಚಂದ ವಸೂಲಿ. ದೇವಾಲಯದ ನಕಲಿ ರಸೀದಿ ಬಳಸಿ ಮುಖ್ಯಮಂತ್ರಿ ಸಿದ್ದು ಆಪ್ತನಿಗೂ ದೋಖಾ ಹಾಕಿದ ವಂಚಕರು. ಸಿದ್ದರಾಮಯ್ಯನವರ ತವರು ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ಚಿಕ್ಕಯ್ಯನ ಛತ್ರ ತಾಂಡವಪುರ ಗ್ರಾಮದಲ್ಲಿರುವ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯ ಮುಜರಾಯಿ ಇಲಾಖೆಗೆ ಸೇರಿರುವ ದೇವಾಲಯವಾಗಿದೆ. ಈ ದೇವಾಲಯದ ಅಭಿವೃದ್ಧಿಯ ನೆಪ ಹೇಳಿ ಕಾರ್ಖಾನೆಯ ಮಾಲೀಕರು ಮತ್ತು ಉದ್ಯಮಿಗಳಿಂದ ಅಷ್ಟೇ ಅಲ್ಲದೆ ಮುಖ್ಯಮಂತ್ರಿ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ವ್ಯಕ್ತಿಯ ಬಳಿಯಿಂದಲೂ ಮಧ್ಯವರ್ತಿ ವಂಚಕರು ಭಾರೀ ಪ್ರಮಾಣದ ಹಣ ವಸೂಲಾತಿ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ದೇವಾಲಯದ ಸರಿಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವ ಅನಾದಿ ಕಾಲದ ಪ್ರಸಿದ್ಧಿ ಮತ್ತು ಪ್ರಖ್ಯಾತಿ ದೇವಾಲಯವಾಗಿದೆ. ನಂಜನಗೂಡಿನ ನಂಜುಂಡೇಶ್ವರನ ದೇವಾಲಯಕ್ಕೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸುವ ಭಕ್ತ ಸಮೂಹ ತಾಂಡವಾಪುರ ಬಳಿ ಇರುವ ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಾಲಯಕ್ಕೂ ಭೇಟಿ ನೀಡಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಈ ದೇವಾಲಯದಲ್ಲಿ ಸಾಕಷ್ಟು ವರ್ಷಗಳಿಂದಲೂ ನಿರಂತರವಾಗಿ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡಿ ನಾದಸ್ವರ, ಡೋಳು ಇನ್ನಿತರ ಉತ್ಸವ ಮೂರ್ತಿಗಳ ಜೊತೆಗೆ ವಿಜೃಂಭಣೆಯಿಂದ ದೇವಾಲಯದ ಕೈಂಕರ್ಯಗಳನ್ನು ನಡೆಸುತ್ತಾ ಗ್ರಾಮಸ್ಥರು ಬಂದಿರುತ್ತಾರೆ. ಈ ದಿನವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡ ಕೆಲ ವಂಚಕರು ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಎಂಬ ನೆಪವೊಡ್ಡಿ ಸರ್ಕಾರಿ ಸುಪರ್ದಿಯಲ್ಲಿರುವ ದೇವಾಲಯದ ಹೆಸರೇಳಿ ತಾಂಡವಾಪುರ ಕೈಗಾರಿಕಾ ಪ್ರದೇಶದ ಸುತ್ತಮುತ್ತ ಮಾಲೀಕರುಗಳಿಂದ ವಂಚಕರು ನಕಲಿ ರಸೀದಿಗಳನ್ನು ಬಳಸಿಕೊಂಡು ಲಕ್ಷಾಂತರ ಹಣವನ್ನು ವಸೂಲಿ ಮಾಡಿದ್ದಾರೆ ಎಂಬ ಗಂಭೀರ ಆರೋಪವನ್ನು ತಾಂಡವಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯ ಚಂದ್ರು ಮತ್ತು ಗ್ರಾಮಸ್ಥರು ಗಂಭೀರವಾಗಿ ದಾಖಲಾತಿ ಮೂಲಕ ಆರೋಪಿಸಿದ್ದಾರೆ. ಪೊಲೀಸ್ ಠಾಣೆ ಹಾಗೂ ಮುಜರಾಯಿ ಇಲಾಖೆ ಅಧಿಕಾರಿಗಳಿಗೆ ವಂಚಕರ ವಿರುದ್ಧ ಕ್ರಮ ಕೈಗೊಳ್ಳಲು ದೂರನ್ನು ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಸಿಟಿ ಕುಮಾರ್ ಎಂಬುವವರಿಂದಲೂ ಕೂಡ ಐವತ್ತು ಸಾವಿರಕ್ಕೂ ಅಧಿಕ ಹಣವನ್ನು ವಂಚಕರು ವಂಚಕರು ನಕಲಿ ರಸೀದಿಯನ್ನು ನೀಡಿ ಪಡೆದುಕೊಂಡಿರುವುದು ಬೆಳಕಿಗೆ ಬಂದಿದೆ. ಈ ವಿಚಾರವನ್ನು ಸ್ಪಷ್ಟವಾಗಿ ತಿಳಿದ ತಾಂಡವಾಪುರ ಚಿಕ್ಕಯ್ಯನ ಚಿತ್ರ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರೂರವರ ನೇತೃತ್ವದಲ್ಲಿ ನಂಜುಂಡೇಶ್ವರನ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್ ಮತ್ತು ಮೈಸೂರು ಜಿಲ್ಲಾ ಮುಜರಾಯಿ ಇಲಾಖೆ ಅಧಿಕಾರಿಗೆ ದೂರು ನೀಡಲಾಗಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದ ಇತಿಹಾಸ ಪ್ರಸಿದ್ಧ ದೇವಾಲಯವಾಗಿರುವ ಶ್ರೀ ಪ್ರಸನ್ನ ನಂಜುಂಡೇಶ್ವರನ ಸ್ವಾಮಿ ದೇವಾಲಯಕ್ಕೆ ಕಳಂಕ ತರಲು ಮುಂದಾಗಿರುವ ವಂಚಕರ ಜಾಡು ಹಿಡಿದು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಂಡು ಸರಿಯಾದ ಪಾಠ ಕಲಿಸಬೇಕಿದೆ ಎಂದು ಗ್ರಾಮಸ್ಥರು ಆಗ್ರಹಪಡಿಸಿದ್ದಾರೆ. Jayashankar, N K S T four news, Nanjangud.
C N Chandru ಅಂತೇಳಿ, ಗ್ರಾಮ ಪಂಚಾಯತ್ ಸದಸ್ಯರು, ಚಿಕ್ಕಂಚಿತ್ರ, ನಂಜನಗೂಡು ತಾಲೂಕು. ನಮ್ಮ ಚಿಕ್ಕಂಚಿತ್ರ ಗ್ರಾಮದಲ್ಲಿ ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನ ಪುರಾತನ ಕಾಲದ್ದು, ಸುಮಾರು ಒಂದು ಎಂಟುನೂರು ವರ್ಷದ ಕಾಲ ಇತಿಹಾಸ ಉಳ್ಳಂಥ ದೇವ ದೇವಾಲಯ ಅದು. ಮೊದಲಿನ ಮೊದಲಿಂದನೂ ಕೂಡ ಅದು ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು. ಕಾಲಾಂತರ ಅದನ್ನ ಕಡೆಗಣಿಸಿ ಶಿಥಿಲಗೊಂಡಿತ್ತು. ಗ್ರಾಮಸ್ಥರು ಎಲ್ಲ ಸೇರಿ ಅದನ್ನೆಲ್ಲ ಸ್ವಲ್ಪ ದಾನಿಗಳಿಂದ ದಾನಿಗಳಿಂದ ಎಲ್ಲ ಕಲೆಕ್ಟ್ ಮಾಡಿ ಜೀರ್ಣ ಜೀರ್ಣೋದ್ಧಾರ ಮಾಡಿ ಒಂದು ಹಂತಕ್ಕೆ ತಗೊಂಬಂದು ಅದನ್ನ ಕಾರ್ತಿಕ್ ಸೋಮವಾರದಂದು ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡಿ, ಮೊದಲನೇ ಕಾರ್ತಿಕ್ ಸೋಮವಾರ, ಕಡೆ ಕಾರ್ತಿಕ್ ಸೋಮವಾರ ದಾನಿಗಳಿಂದ ಕಲೆಕ್ಟ್ ಮಾಡಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ, ಉತ್ಸವೋತ್ಸವ, ಕೆಲವು ಹಲವಾರು ವಿವಿಧ ಪೂಜಾ ಕಾರ್ಯಕ್ರಮಗಳನ್ನ ಮಾಡಿ ಸಾವಿರಾರು ಜನ ಬರೋ ಹಂತಕ್ಕೆ ಒಂದು ಹಂತಕ್ಕೆ ತಗೊಂಬಂದು, ತದನಂತರ ದೇವಾಲಯವನ್ನ ನಂಜನಗೂಡು ತಾಲೂಕು ಶ್ರೀಕಂಠೇಶ್ವರ ದೇವಾಲಯ ಅವರು ದತ್ತು ದತ್ತು ಪಡೆದ್ರು.
ಜೀರ್ಣೋದ್ಧಾರ ಮಾಡಿ ಜೀರ್ಣೋದ್ಧಾರ ಮಾಡಿ ಹ್ಞೂ ಹ್ಞೂ
ದತ್ತು ಪಡೆದ ನಂತರ ಎಲ್ಲ ಪೂಜಾ ವಿಧಿ ನಿಯಮಗಳು, ಅನ್ನ ಸಂತರ್ಪಣಾ ಕಾರ್ಯಕ್ರಮ, ಉತ್ಸವದ ಕಾರ್ಯಕ್ರಮ ಇರ್ಬೋದು ಅಥವಾ ದೀಪಾಲಂಕಾರ ಇರ್ಬೋದು, ಎಲ್ಲ ಕೂಡ ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯವರೇ ಮಾಡ್ತಾ ಇದ್ದಾರೆ.
ಹ್ಞೂ
ಅವರು ಮಾಡ್ತಾ ಇರೋದ್ರಿಂದ ಅದು ನಾವು ದಾನಿಗಳು ಏನಿದ್ರು ದೇವಸ್ಥಾನಕ್ಕೆ ಅವ್ರಿಗೆ ಅದನ್ನ ಕಾಣಿಕೆನ ನಾವು ನೀಡಬೇಕು ವಿನಃ ನಾವು ಗ್ರಾಮದಿಂದ ನಾವು ಯಾರು ಪಡಿಬಾರ್ದು, ಅದು ತಪ್ಪು.
ಹ್ಞೂ
ಅದು ಕೆಲವು ಕೆಲವು ಕಿಡಿಗೇಡಿಗಳು ಏನ್ ಮಾಡ್ತಾರೆ, ಎಲ್ಲ ಕಾರ್ಯಕ್ರಮಗಳು ಹಿಂದೆ ಏನ್ ಕಲೆಕ್ಷನ್ ಮಾಡ್ತಾರೆ ಅದೇ ರೀತಿ ನಾವೇ ಮಾಡ್ತಾ ಇದೀವಿ ನಾವೇ ಮಾಡ್ತಾ ಇದೀವಿ ಅಂತ ಹೇಳಿ ಅವ್ರಿಗೆ ಕಾರ್ಖಾನೆ ಮಾಲೀಕರಿಂದ ದುಡ್ಡು ಪಡೆಯೋದು. ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಅವ್ರ ಪಿ ಎ ಅವ್ರ ಹತ್ರನೂ ಕೂಡ ಸಿ ಟಿ ಕುಮಾರ್ ಅವ್ರ ಹತ್ರ ಹೋಗಿ ಹೋಗಿ ಅವ್ರ ಹತ್ರನೂ ಕಲೆಕ್ಟ್ ಮಾಡ್ಕೊಳ್ಳೋದು, ಈ ತರ ಎಲ್ಲ ದಾಂಧಲೆಲ್ಲ ಅದು ಕಂಟಿನ್ಯೂ ಮಾಡ್ಕೊಂಡ್ಬಿಟ್ಟಾರೆ. ಕೆಲವು ಇವರು ಮೂರ್ನಾಲ್ಕು ವರ್ಷ ಆಯ್ತು ನಂಜನಗೂಡು ದೇವಾಲಯವರು ದತ್ತು ಪಡೆದು ಅದನ್ನ, ಆದ್ರೂ ಕೂಡ ಅದೇ ರೀತಿನೇ ಇವ್ರು ಬಳಸ್ಕೊಂಡ್ರೆ. ಹಾಗಾಗಿ ನಾನೇನ್ ಹೇಳೋದೇನು ಅಂದ್ರೆ, ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಕಾರ್ಯನಿರ್ವಾಹಕ ದೇವಸ್ಥಾನ ಕಾರ್ಯನಿರ್ವಹಣಾ ಅಧಿಕಾರಿ ಇರ್ಬೋದು, ಮುಜರಾಯಿ ಡಿ ಸಿ ಇರ್ಬೋದು, ಅವರು ಇದ್ರ ಬಗ್ಗೆ ಗಮನ ಹರಿಸಿ ಇಂಥ ಕಿಡಿಗೇಡಿಗಳ ಮೇಲೆ ಕ್ರಮ ವಹಿಸಿ ಆ ಥರ ಈ ಸರ್ಕಾರ ಈಗ ದೇವಾಲಯದ ಖರ್ಚು ಈಗ ಸರ್ಕಾರಕ್ಕೆ ಬೀಳುತ್ತೆ, ಅದು ಆ ದೇವಾಲಯದ ಖರ್ಚು ಇಲ್ಲಿ ಬೀಳುತ್ತೆ.
ಹ್ಞೂ
ಹಾಗಾಗಿ ಈ ಈ ದಾನಿಗಳು ಕೊಡೋ ಅಂತ ದುಡ್ಡು ಮಧ್ಯವರ್ತಿಗಳಿಗೆ ಹೋಗ್ಬಾರ್ದು, ಅದು ನೇರವಾಗಿ ದೇವಸ್ಥಾನಕ್ಕೆ ಬಂದು ತಲುಪಬೇಕು. ಏನಾದ್ರು ಭಕ್ತಾದಿಗಳು ಏನಾದ್ರು ಇದ್ರೆ ಮಧ್ಯವರ್ತಿಗಳಿಗೆ ಯಾರೇ ಬಂದು ಕೇಳಿದ್ರು ಕೊಡದೆ ನೇರವಾಗಿ ದೇವಾಲಯಕ್ಕೆ ಬಂದು ದೇವಾಲಯದಲ್ಲಿ ಅದನ್ನ ಅಕ್ಕಿ, ದವಸ ಧಾನ್ಯ ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಬೆಲ್ಲ ಆಗ್ಬೋದು, ಸಕ್ಕರೆ ಆಗ್ಬೋದು, ಅಥವಾ ಹಣ ಆಗ್ಬೋದು, ಯಾವ್ದು ಬಂದು ದೇವಸ್ಥಾನ ಸನ್ನಿಧಿ ಕೊಟ್ಟು ಅವ್ರ ಹತ್ರ ರಸೀದಿ ಪಡೀಲಿ. ಯಾರ ಮೂರನೇವನು ನಾವು ದೇವಸ್ಥಾನದಲ್ಲಿ ಏನೋ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳಿ ಹೋಗಿ ಕೇಳಿದ್ರೆ ಅವ್ರಿಗೆ ಕೊಡೋದು ಸರಿ ಇಲ್ಲ. ಅಂಥವ್ರನ್ನ ಗುರುತಿಸಿ ಅವ್ರನ್ನ ತಹಸೀಲ್ದಾರ್ ಆಗಲಿ ಅಥವಾ ಕಾರ್ಯನಿರ್ವಹಣಾ ಅಧಿಕಾರಿ ಆಗಲಿ, ಮುಜರಾಯಿ ಇಲಾಖೆಯವರು ಅವ್ರ ಮೇಲೆ ಸೂಕ್ತವಾದ ಕಾನೂನನ್ನ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ಈ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅಧಿಕಾರಿಗಳು ಕೂಡಲೇ ಅದನ್ನ ಪರಿಶೀಲನೆ ಮಾಡಬೇಕು. ಯಾವ ಕಾರ್ಖಾನೆಗಳಲ್ಲಿ ಎಷ್ಟೆಷ್ಟು ಪಡೆದಾರೆ, ಯಾರ್ಯಾರ ಹತ್ರ ಅಕ್ಕಿ ಎಷ್ಟೆಷ್ಟು ಪಡೆದಾರೆ. ನಾವು ಅಲ್ಲಿ ಎಲ್ಲಿ ಆಲತ್ತನೋಡಿ ಸಿದ್ದಪ್ಪ ಅವ್ರ ಹತ್ರನೂ ರೈಸ್ ಇಸ್ಕೊಂಡ್ರೆ ಐವತ್ತು ಕೆ ಜಿ.
ಆ ಇದೇ ತರ ಹಲವಾರು ಎಲ್ಲ ಎಲ್ಲ ಕಂಪ್ನಿ ಕಂಪ್ನಿಗಳಲ್ಲಿ ಎಲ್ಲ ಕಲೆಕ್ಷನ್ ಮಾಡಿದ್ರೆ, ಆ ಸಿ ಟಿ ಕುಮಾರ್ ಅವರು ಕೊಟ್ಟವ್ರೆ, ಆ ಮಿತ್ತಲ್ ಸ್ಟೀಲ್ ಫ್ಯಾಕ್ಟ್ರಿ ಅವರು ಕೂಡ ಕೊಟ್ಟವ್ರೆ, ಆ ಮಿತ್ತಲ್ ಕೂಡ ಕೊಟ್ಟವನೆ, ಗ್ರಾನೈಟ್ ಫ್ಯಾಕ್ಟ್ರಿ ಅವರು ಎಲ್ಲ ಎಲ್ಲ ಈ ತರ ಎಲ್ಲ ದಂಧೆ ಮಾಡ್ಕೊಬಿಟ್ರೆ ಇದು ಹೆಚ್ಚು ಕೂಡ ಮೂರು ವರ್ಷದಿಂದ ಹೀಗೆ ನಡೀತಾ ಇದೆ.
ಇದು ಹ್ಮ್
ನಾನು ಅಧಿಕಾರಿಗಳು ಅದಕ್ಕೆಲ್ಲ ಕಡಿವಾಣ ಹಾಕ್ತಾರೆ, ಸರಿ ಹೋಗ್ಬೋದು ಕಾಲಕ್ರಮೇಣ ಅಂತ ನೋಡ ಅದನ್ನೆಲ್ಲ ಬರ್ತಾ ಇದ್ದೀನಿ. ಆದ್ರೂ ಕೂಡ ಅಧಿಕಾರಿಗಳು ಕೂಡ ಗಮನಿಸಿ, ಅವರು ಏನಾದ್ರು ಶಾಮಿಗೆ ಮೇಲೆ ಆಗಿದ್ರೆ ಅದು ನಮ್ಗೆ ಗೊತ್ತಿಲ್ಲ ಒಟ್ಲಿ. ಯಾಕೆ ಅವ್ರು ಏನು ಇದನ್ನೇನು ಕೇಳ್ತಿಲ್ಲ? ಅವ್ರು ಹೇಳ್ತಾರೆ ನಮ್ಮ ದೇವಸ್ಥಾನ ಸನ್ನಿಧಿಲಿ ನಡೆದ್ರೆ ನಾವು ಕೇಳ್ಬೋದಪ್ಪ, ಈಚೆ ಮಾಡಿದ್ರೆ ನಾವೇನ್ ಅದನ್ನ ಕೇಳಕ್ ಮುಡಿಯಾಕೈತೆ. ಆದ್ರೆ ತಿಳುವಳಿಕೆಗೆ ಅವರು ಒಂದು ಪತ್ರಿಕೆಯಲ್ಲಿ ಪ್ರಕಟಣೆಯಾರು ಕೊಡ್ಬೋದಾಗಿತ್ತು. ಇಲ್ಲ ಅಂದ್ರೆ ಫ್ಯಾಕ್ಟ್ರಿಗಳಿಗೆ ಒಂದೊಂದು ಈಗ ನಮ್ಮ ಕೈಗಾರಿಕಾ ಪ್ರದೇಶ ಆಗಿರೋದ್ರಿಂದ ಆ ಒಂದು ನೋಟಿಸ್ ಅವ್ರು ತಲುಪಿಸಿ, ನೋಡಪ್ಪ ಮಧ್ಯವರ್ತಿಗಳು ಬಂದ್ರೆ ನಮ್ಮ ದೇವಸ್ಥಾನದ ಹೆಸರು ಹೇಳ್ಕೊಂಡು ಬಂದ್ರೆ ಯಾರಿಗೂ ಕೊಡ್ಬೇಡಿ, ಹಂಗೇನಾರ ಇದ್ರೆ ದಾನ ಮಾಡೋದಾದ್ರೆ ಬಂದು ದೇವಸ್ಥಾನ ನೇರವಾಗಿ ಬಂದು ಅಲ್ಲಿ ಕೊಟ್ಟು ಒಂದು ರಸೀದಿ ಪಟ್ಟಿರಿ ಅಂತೇಳಿ ಅವ್ರಿಗೊಂದು ತಿಳುವಳಿಕೆ ಕೊಡ್ಬೋದಾಯ್ತು. ಒಂದು ಪ ಪತ್ರಿಕೆ ಪ್ರಕಟಣೆ ಮಾಧ್ಯಮದವ್ರ ಮುಖಾಂತರ ಆ ಪ್ರಚಾರನಾರು ಮಾಡ್ಬೋದಾಯ್ತು. ಈಗ ನಾನು ದೂರು ಕೊಟ್ಟ ನಂತರ ಈಗ ಹೊರಗಡೆ ದೇವಸ್ಥಾನ ಮುಂದೆ ಈಗ ಒಂದು ಬೋರ್ಡ್ ಹಾಕೋರೆ, ಯಾರೋ ಯಾರು ಕೊಡಕ್ಕೆ ಹೋಗ್ಬಿಟ್ಟು ಮಧ್ಯವರ್ತಿಗಳು ಏನಾರ ಇದ್ರೆ ದೇವಸ್ಥಾನಕ್ಕೆ ಬಂದು ತಲುಪಿಸಿ ಅಂತ ಈಗ ಮೊನ್ನೆ ಮೊನ್ನೆ ಒಂದು ಬೋರ್ಡ್ ಹಾಕೋರು ಅಷ್ಟೇ.
ಹ್ಮ್
ಅದನ್ನ ಇವರು ಒಂದು ಪತ್ರಿಕೆ ಪ್ರಕಟಣೆ ಹೊರಡಿಸಿದ್ರೆ ಸ್ವಲ್ಪ ಸಾರ್ವಜನಿಕರಿಗೆ ನಾವು ಈ ದಂಧೆ ಕಡಿವಾಣ ಹಾಕ್ಬೇಕು, ಅದೇನು ದೇವಾಲಯಕ್ಕೆ ಏನ್ ತಲುಪಬೇಕು, ಭಕ್ತಾದಿಗಳು ಕೊಡೋದು ನೇರವಾಗಿ ದೇವಾಲಯಕ್ಕೆ ತಲುಪಬೇಕು ಅಂತ ಅನ್ನೋದು ನಮ್ಮ ಕಡೆ ಆಸೆ ನಮ್ದು.
ಅಂದ್ರೆ ಈ ದಂಧೆಗೆ ಕಡಿವಾಣ ಹಾಕ್ಬೇಕು ಅಂತ ನೀವು.